ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಂಧ್ರ ಸ್ಟೈಲ್ನಲ್ಲಿ ಬೆಂಡೆಕಾಯಿ ಹಾಗೆಯೇ ಮೊಟ್ಟೆನ ಹಾಕ್ಬಿಟ್ಟು ಒಂದು ಹುಳಿ ಸಾರನ್ನ ತೋರಿಸ್ತೀನಿ. ಇದು ಸಾರು ಅಂದರೆ ಆಂಧ್ರದಲ್ಲಿ ಇದೇ ರೀತಿ ಮಾಡ್ತಾರೆ, ಸ್ವಲ್ಪ ಗ್ರೇವಿ ಗ್ರೇವಿ ಥರ ಇರುತ್ತೆ. ಅನ್ನದ ಜೊತೆ ಇದು ಸೂಪರಾಗಿರುತ್ತೆ. ಆಂಧ್ರ ಸೈಡ್ ಮುದ್ದೆ ಮಾಡಲ್ವಲ್ಲ, ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಫಸ್ಟು ನೋಡಿ, ನಿಂಬೆಹಣ್ಣು ಸೈಜಷ್ಟು ಹುಣಸೆಹಣ್ಣನ್ನು ತೊಳೆದು ನೆನೆಸಿಟ್ಟಿದ್ದೀನಿ. ಇವಾಗ ನಾವು ಒಂದು ಸ್ಟವ್ ಮೇಲೆ ಬಾಣಲಿನ ಇಟ್ಟು ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ, ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಆವಾಗ ಬೇಯಿಸಿ ಇಟ್ಕೊಂಡಂತಹ ಮೊಟ್ಟೆನ ಸಿಪ್ಪೆ ತೆಗೆದುಬಿಟ್ಟು ನಾಲ್ಕು ಮೊಟ್ಟೆನ ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಟೀ ಸ್ಪೂನ್ ಅರಿಶಿನ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಆವಾಗಲೇ ಬಬಲ್ಸ್ ಬಬಲ್ಸ್ ಥರ ಮೊಟ್ಟೆ ಬಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮೊಟ್ಟೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನೆಲ್ಲ ಕೂಡ ಒಂದು ಪ್ಲೇಟಲ್ಲಿ ತಗ ತೆಗೆದ್ಬಿಟ್ಟು ಇವಾಗ ಅದೇ ಎಣ್ಣೆಗೆ ಮೀಡಿಯಮ್ ಸೈಜು ಎರಡು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೇಕು. ಹಾಗೆಯೇ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದೆರಡು ನಿಮಿಷ ಇದನ್ನು ಎಣ್ಣೆಲೇ ಚೆನ್ನಾಗಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಳೆ ಬೆಂಡೆಕಾಯಿ ಇದ್ದರೆ ಈ ಹುಳಿನಲ್ಲಿ ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪ ದೊಡ್ಡದಾಗಿ ಇರಬೇಕು, ಸಣ್ಣ ಕಟ್ ಮಾಡ್ಕೋಬಾರ್ದು. ಹಾಕ್ಬಿಟ್ಟು ಬೆಂಡೆಕಾಯಿನ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇದನ್ನು ಸಪ್ರೇಟಾಗಿ ಏನೂ ಫ್ರೈ ಮಾಡೋ ಅಗತ್ಯ ಇಲ್ಲ, ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೊಂಡ್ರೇ ಸಾಕು. ನೋಡಿ, ಈ ರೀತಿ ಎರಡು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡ ನಂತರ ಮೀಡಿಯಮ್ ಸೈಜು ಒಂದು ಹುಳಿ ಟೊಮೆಟೊನ ನಾನು ಸಣ್ಣಕ್ಕೆ ಕಟ್ ಮಾಡಿ ಇದ್ರ ಜೊತೆಗೇ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಅಷ್ಟೇ ಜಾಸ್ತಿ ಹಾಕ್ಕೋಬಾರ್ದು, ಹುಣ್ಸೆಹಣ್ಣು ಕೂಡ ಜಾಸ್ತಿ ಹಾಕ್ಕೋಬಾರ್ದು. ಎಲ್ಲ ಕರೆಕ್ಟಾಗಿದ್ದರೆ ಈ ಹುಳಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಟೊಮೆಟೊ ಹಾಕ್ಕೊಂಡ್ಮೇಲೆ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಬಿಡೋಣ. ಟೊಮೆಟೊ ಮೆತ್ತಕ್ಕಾಗುತ್ತೆ. ನೋಡಿ, ಎರಡು ನಿಮಿಷದ ನಂತರ ಟೊಮೆಟೊ ಸ್ವಲ್ಪ ಮೆತ್ತಕ್ಕಾಗಿದೆ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಮತ್ತೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಈ ರೀತಿ ಎಲ್ಲ ಟೊಮೆಟೊ ಕೂಡ ನಮಗೆ ಕಾಣಿಸ್ಬಾರ್ದು, ಎಲ್ಲ ಮೆತ್ತಕ್ಕಾಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ನೋಡಿ, ಈ ರೀತಿ ಮಿಕ್ಸ್ ಆದಮೇಲೆ ಇವಾಗ ಇದಕ್ಕೆ ಖಾರದ ಪುಡಿನ ಹಾಕ್ಕೊಳ್ಳೋಣ. ಬರೀ ಖಾರದ ಪುಡಿ ಅಲ್ಲ ಇದು, ಇದ್ರ ಜೊತೆಗೆ ಧನಿಯಾ, ಜೀರಿಗೆ ಹಾಗೆಯೇ ಮೆಂತ್ಯ, ಸಾಸಿವೆನ ಹಾಕಿರ್ತಾರೆ. ಆಂಧ್ರದಲ್ಲಿ ಈ ರೀತಿ ಹುಳಿ ಸಾರುಗಳು ಯಾವುದೇ ಮಾಡಲಿ, ಹಾಗೆಯೇ ಚಿಕನ್ ಗ್ರೇವಿ, ಮಸಾಲೆ ಗ್ರೇವೀಸ್ ಯಾವುದೇ ಆಗಿರಲಿ, ಈ ಖಾರದ ಪುಡಿನೇ ಯೂಸ್ ಮಾಡ್ತಾರೆ. ಮಸಾಲ ಪುಡಿ ನಮ್ಮ ಸೈಡ್ ಸಾಂಬಾರು ಪುಡಿ ಮಾಡ್ತೀವಲ್ವ, ಆ ರೀತಿ ಸಾಂಬಾರು ಪುಡಿ ಎಲ್ಲ ಕೂಡ ಮಾಡೋದಿಲ್ಲ. ಬೇಳೆ ಸಾರು ಹಾಗೆಯೇ ಸಾಂಬಾರು, ತರಕಾರಿ ಸಾಂಬಾರು ಎಲ್ಲನೂ ಮಾಡೋಲ್ಲ. ಈ ರೀತಿಯೇ ಸಾರುಗಳು ಆಲ್ಮೋಸ್ಟು ಆಂಧ್ರ ಸೈಡ್ ಎಲ್ಲ ಕಡೆಯೂ ಮಾಡ್ತಾರೆ. ಈ ರೀತಿ ಎಲ್ಲ ಕೂಡ ಖಾರ ಹಾಕಿದ್ಮೇಲೆ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕ್ಕೋಬೇಕು. ನೀರು ಮುದ್ದೆ ಮಾಡಲ್ವಲ್ಲ, ಅನ್ನದ ಜೊತೆಗಾಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಮುದ್ದೆಗಾದರೆ ಸ್ವಲ್ಪ ನೀರಿದ್ದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನೀರು ನಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡ್ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಂತಹ ಮೊಟ್ಟೆನ ಹಾಕ್ಕೊಂಡು ಇದನ್ನು ಉಪ್ಪು ಹಾಕ್ದೇ, ನಾವು ಉಪ್ಪು ಹಾಕಿದ್ರೆ ಮತ್ತು ಬೆಂಡೆಕಾಯಿ ಇದೆಲ್ಲ ಉಪ್ಪು ಉಪ್ಪು ಆಗಿಬಿಡುತ್ತೆ, ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಇದನ್ನು ಈ ರೀತಿ ಕುಕ್ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ಹುಣಸೆ ರಸ ಹಾಗೆಯೇ ಉಪ್ಪನ್ನು ಸೇರಿಸ್ಕೋಬೇಕು. ನಮ್ಮ ಸಾರುಗಳು ಆಲ್ಮೋಸ್ಟ್ ಈ ಹುಳಿ ಸಾರುಗಳೆಲ್ಲನೂ ಹೀಗೆ ಇರುತ್ತೆ. ಖಾರದ ಪುಡಿಯಲ್ಲಿ ಹಾಗೆಯೇ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಈ ರೀತಿ ಸಾರು ಮಾಡುವಾಗ ಬೆಳ್ಳುಳ್ಳಿ, ಶುಂಠಿ, ಸಾಸಿವೆ, ಜೀರಿಗೆ ಇದೇನು ಅವಶ್ಯಕತೆಯೇ ಇಲ್ಲ. ಬರೀ ಇವಾಗ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅದೇ ರೀತಿಯೇ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ರೈಸ್ ಜೊತೆ ಮಾತ್ರ. ನೋಡಿ, ಉಪ್ಪನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಉಪ್ಪು ಸ್ವಲ್ಪ ಜಾಸ್ತಿನೇ ಇಡಿಸುತ್ತೆ, ಹುಳಿ ಹಾಕಿದ್ದೀವಲ್ವ, ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ, ಆದ್ದರಿಂದ ಉಪ್ಪು ಸ್ವಲ್ಪ ಜಾಸ್ತಿ ಇಡಿಸುತ್ತೆ. ಉಪ್ಪು ಹುಣಸೆ ಹುಳಿನ ಹಾಕಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿ ಇವಾಗ ಮತ್ತೆ ಕೂಡ ಮುಚ್ಚಳನ ಮುಚ್ಚಿ ಒಂದು ಐದು ನಿಮಿಷ ಇದನ್ನು ಕುಕ್ ಮಾಡಿಕೊಂಡ್ರೆ ನಮಗೆ ಸೂಪರ್ ಟೇಸ್ಟಿಯಾಗಿರುವಂತಹ ಈ mottebendekayihuli ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ತುಂಬ ನೀರಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು, ಹುಳಿ ಜಾಸ್ತಿ ಕಮ್ಮಿ ಕೂಡ ಹಾಕ್ಕೋಬಾರ್ದು. ಪರ್ಫೆಕ್ಟಾಗಿದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಪ್ಪದೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. Thanks for watching.